ಐಸಿಸಿ ಚಾಂಪಿಯನ್ಸ್ ಟ್ರೋಫಿ ಸಮರದಲ್ಲಿ ಹಾಲಿ ಚಾಂಪಿಯನ್ ಪಾಕಿಸ್ತಾನ ಮಕಾಡೆ ಮಲಗಿದೆ. ಒಂದೇ ಒಂದು ಪಂದ್ಯವನ್ನ ಗೆಲ್ಲಲಾಗದೆ ಮೆಗಾ ಟೂರ್ನಿಯಿಂದ ಹೊರಬಿದ್ದಿದೆ. ಆದರೆ ಮತ್ತೊಂದೆಡೆ ಅಫ್ಘಾನಿಸ್ತಾನ ಜಬರ್ದಸ್ತ್ ಪ್ರದರ್ಶನ ನೀಡ್ತಾ ಇದೆ. ಇಂಗ್ಲೆಂಡ್ ವಿರುದ್ಧ ಭರ್ಜರಿ ಗೆಲುವು ಸಾಧಿಸಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಏಕದಿನ ವಿಶ್ವಕಪ್ ನಂತರ ಎರಡನೇ ಬಾರಿ ಆಂಗ್ಲರಿಗೆ ಮಣ್ಣು ಮುಕ್ಕಿಸಿದೆ. ಆ ಮೂಲಕ ಸೆಮಿಫೈನಲ್ ರೇಸ್ಗೆ ಎಂಟ್ರಿ ನೀಡಿದೆ. ಅಫ್ಘಾನ್ ಆಟಕ್ಕೆ ಕ್ರಿಕೆಟ್ ಜಗತ್ತು ಬೆರಗಾಗಿದೆ. ಗ್ರೇಟ್ ಲೆಜೆಂಡ್ ಸಚಿನ್ ತೆಂಡೂಲ್ಕರ್ ಅಫ್ಘಾನ್ ಆಟವನ್ನ ಮೆಚ್ಚಿ ಕೊಂಡಾಡಿದ್ದಾರೆ. ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ಅಫ್ಘಾನಿಸ್ತಾನ ತಂಡದ ಬೆಳವಣಿಗೆ ನಿಜಕ್ಕೂ ಸ್ಫೂರ್ತಿಯಾಗಿದೆ. ಅವರ ಗೆಲುವನ್ನ ಇನ್ಮೇಲೆ ಅದೃಷ್ಟದ ಗೆಲುವು ಎನ್ನುವಂತಿಲ್ಲ, ಅವರೀಗ ಗೆಲ್ಲೋದನ್ನ ಅಭ್ಯಾಸ ಮಾಡಿಕೊಂಡಿದ್ದಾರೆ ಅಂತ ಸಚಿನ್ ಟ್ವೀಟ್ ಮಾಡಿದ್ದಾರೆ. ಸಚಿನ್ ಮಾತ್ರ ಅಲ್ಲ, ಹಲವು ಮಾಜಿ ಆಟಗಾರರು ಅಫ್ಘಾನಿಸ್ತಾನ ತಂಡಕ್ಕೆ ಅಭಿನಂದಿಸಿದ್ದಾರೆ. ಇರ್ಫಾನ್ ಪಠಾನ್ ಭರ್ಜರಿ ಸ್ಟೆಪ್ಸ್ ಹಾಕಿ ಸಂಭ್ರಮಿಸಿದ್ದಾರೆ. ಆದರೆ ಅಫ್ಘಾನಿಸ್ತಾನ ತಂಡದ ಈ ಸೂಪರ್ ಸಕ್ಸಸ್ ಹಿಂದಿನ ಮಾಸ್ಟರ್ ಮೈಂಡ್ ಅಂದ್ರೆ ಅದು ಕೋಚ್ ಜೋನಥಾನ್ ಟ್ರಾಟ್. ಹೌದು, ಅಫ್ಘಾನ್ ಯಶಸ್ಸಿನ ಹಿಂದೆ ಇರೋದು Trott master mind. Trott entry ಕೊಟ್ಟ ನಂತರವೇ ಅಫ್ಘಾನಿಸ್ತಾನದ ಆಟ ಬದಲಾಗಿದ್ದು. ನಿಮಗೆಲ್ಲ ಗೊತ್ತಿರುವ ಹಾಗೆ ಟ್ರಾಟ್ ಇಂಗ್ಲೆಂಡ್ ತಂಡದ ಮಾಜಿ ಆಟಗಾರ. ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಅಫ್ಘಾನಿಸ್ತಾನ ತಂಡದ ಕೋಚ್ ಆಗಿದ್ದಾರೆ. ಇಂಗ್ಲೆಂಡ್ ಪರ ತ್ರೀ ಫಾರ್ಮೇಟ್ ಪ್ಲೇಯರ್ ಆಗಿ ಮಿಂಚಿದ್ದ ಟ್ರಾಟ್ ಕೋಚ್ ಆಗಿಯೂ ಸಕ್ಸಸ್ ಆಗಿದ್ದಾರೆ. ಲಿಮಿಟೆಡ್ ರಿಸೋರ್ಸಸ್ ನಡುವೆಯೂ ಅಫ್ಘಾನಿಸ್ತಾನ ತಂಡದಲ್ಲಿನ ಟ್ಯಾಲೆಂಟ್ಸ್ಗಳನ್ನ ಹುಡುಕಿ ಅವಕಾಶ ನೀಡುತ್ತಿದ್ದಾರೆ. ಅವರಿಂದ ಅದ್ಭುತ ಪ್ರದರ್ಶನ ಹೊರತರ್ತಿದ್ದಾರೆ. ಆಟಗಾರರಿಗೆ ಗೆಲುವಿನ ರಣತಂತ್ರಗಳನ್ನ ಹೇಳಿಕೊಡ್ತಿದ್ದಾರೆ. ಅದರಲ್ಲೂ ತಂಡದ ಮೆಂಟರ್ ಹಾಗೂ ಸಹಾಯಕ ಕೋಚ್ಗಳ ಆಯ್ಕೆಯಲ್ಲಿ ಟ್ರಾಟ್ ಚಾಣಾಕ್ಷತನಕ್ಕೆ ಫ್ಯಾನ್ಸ್ ಫಿದಾ ಆಗ್ಲೇಬೇಕು. ಎರಡು ಸಾವಿರದ ಇಪ್ಪತ್ತ್ ಮೂರರಿಂದ ಈವರೆಗೂ ಮೂರು ಐಸಿಸಿ ಟೂರ್ನಿ ನಡೆದಿದೆ. ಈ ಮೂರರಲ್ಲೂ ಅಫ್ಘಾನ್ ಬಲಿಷ್ಠ ತಂಡಗಳಿಗೆ ಸೋಲಿನ ರುಚಿ ತೋರಿಸಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಏಕದಿನ ವಿಶ್ವಕಪ್ನಲ್ಲಿ ಇಂಗ್ಲೆಂಡ್, ಪಾಕಿಸ್ತಾನ ಮತ್ತು ಶ್ರೀಲಂಕಾ ತಂಡಗಳನ್ನು ಹೊಡೆದು ಹಾಕಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ನ್ಯೂಜಿಲೆಂಡ್ ಮತ್ತು ಆಸ್ಟ್ರೇಲಿಯಾ ತಂಡಗಳಿಗೆ ಶಾಕ್ ನೀಡಿತ್ತು. ಈಗ ಇಂಗ್ಲೆಂಡ್ ವಿರುದ್ಧ ಗೆದ್ದು ಬೀಗಿದೆ. ಆದರೆ ಈ ಗೆಲುವುಗಳ ಹಿಂದೆ ಖತರ್ನಾಕ್ ರಣತಂತ್ರ ಅಡಗಿದೆ. ಆ ರಣತಂತ್ರ ಏನಂದ್ರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರರ ಏಕದಿನ ವಿಶ್ವಕಪ್ಗೆ ಭಾರತ ಆತಿಥ್ಯ ವಹಿಸಿತ್ತು. ಇದರಿಂದ ಭಾರತೀಯ ಗ್ರೌಂಡ್ ಪಿಚ್ ಕಂಡೀಷನ್ ಬಗ್ಗೆ ಇಂಚಿಂಚು ಮಾಹಿತಿ ಇರುವ ಮಾಜಿ ಆಟಗಾರರನ್ನ ಟ್ರಾಟ್ ಹುಡುಕ್ತಾ ಇದ್ರು. ಈ ವೇಳೆ ಕಣ್ಣಿಗೆ ಬಿದ್ದಿದ್ದೇ ಅಜಯ್ ಜಡೇಜಾ. ವಿಶ್ವಕಪ್ ಆರಂಭಕ್ಕೆ ಜಸ್ಟ್ ಒಂದೇ ಒಂದು ವಾರ ಬಾಕಿ ಇದ್ದಾಗ ಜಡೇಜಾ ಅಫ್ಘಾನ್ ತಂಡ ಸೇರಿದ್ರು. ಜಡೇಜಾ ಸಲಹೆಗಳು ಮತ್ತು ಅನುಭವ ಅಫ್ಘಾನ್ ಪಡೆಗೆ ಪ್ಲಸ್ ಪಾಯಿಂಟ್ ಆಯಿತು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್ ಅಮೆರಿಕ ಮತ್ತು ವೆಸ್ಟ್ ಇಂಡೀಸ್ ದೇಶಗಳಲ್ಲಿ ನಡೆದಿತ್ತು. ಈ ವೇಳೆ ವೆಸ್ಟ್ ಇಂಡೀಸ್ನ ಮಾಜಿ ಪ್ಲೇಯರ್ ಡ್ವೇನ್ ಬ್ರಾವೋ ಅಫ್ಘಾನಿಸ್ತಾನ ತಂಡದ ಬೌಲಿಂಗ್ ಕೋಚ್ ಆಗಿದ್ರು. ಪ್ರಸಕ್ತ ಚಾಂಪಿಯನ್ಸ್ ಟ್ರೋಫಿ ಪಾಕಿಸ್ತಾನದಲ್ಲಿ ನಡೆಯುತ್ತಿದ್ದು, ಪಾಕಿಸ್ತಾನದ ಮಾಜಿ ಆಟಗಾರ ಯೂನಿಸ್ ಖಾನ್ ಅಫ್ಘಾನಿಸ್ತಾನ ತಂಡದ ಬ್ಯಾಟಿಂಗ್ ಮೆಂಟರ್ ಆಗಿದ್ದಾರೆ. ಯೂನಿಸ್ ತರಬೇತಿಯಲ್ಲಿ ಅಫ್ಘಾನ್ ಬ್ಯಾಟರ್ಸ್ ಧೂಳೆಬ್ಬಿಸುತ್ತಿದ್ದಾರೆ. ಮತ್ತೊಂದು ಕಡೆಯಲ್ಲಿ ಅಫ್ಘಾನ್ನರು ಸೇಡು ತೀರಿಸಿಕೊಳ್ಳಲು ಕಾದುಕೊಳ್ಳುತ್ತಿದ್ದಾರೆ. ಹೌದು, ಈಗಾಗಲೇ ಇಂಗ್ಲೆಂಡ್ನನ್ನ ಮನೆಗೆ ಕಳಿಸಿರುವ ಅಫ್ಘಾನಿಸ್ತಾನ ಶುಕ್ರವಾರ ಆಸೀಸ್ ವಿರುದ್ಧದ ಸವಾಲಿಗೆ ರೆಡಿಯಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಶ್ವಕಪ್ ಸೋಲಿಗೆ ಪ್ರತೀಕಾರ ತೀರಿಸಿಕೊಳ್ಳಲು ಕಾಯ್ತಿದೆ. ಚಾಂಪಿಯನ್ಸ್ ಟ್ರೋಫಿ ರಣಕಣದಿಂದ ಆಸೀಸ್ ಅನ್ನ ಓಡಿಸುವ ಪ್ಲಾನ್ ಮಾಡ್ತಿದೆ. ಆದರೆ ಅದು ನಿಜವಾಗುತ್ತಾ? ಮಿನಿ ವಿಶ್ವಕಪ್ನಲ್ಲಿ ಅಫ್ಘಾನ್ ಗೆಲುವಿನ ಓಟ ಮುಂದುವರಿಸುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಒಂದು ವೇಳೆ ಆಸ್ಟ್ರೇಲಿಯಾವನ್ನ ಕೂಡ ಸೋಲಿಸಿ ಅಫ್ಘಾನಿಸ್ತಾನ ಸೆಮಿಸ್ಗೆ ಎಂಟ್ರಿ ನೀಡಿದ್ದೇ ಆದಲ್ಲಿ ಕ್ರಿಕೆಟ್ ಇತಿಹಾಸದಲ್ಲಿ ಇತಿಹಾಸವೇ ಸೃಷ್ಟಿಯಾಗಲಿದೆ. ನಿಮ್ಮ ಪ್ರಕಾರ ಅಫ್ಘಾನಿಸ್ತಾನ ಚರಿತ್ರೆ ಸೃಷ್ಟಿಸುತ್ತಾ? ಕಾಮೆಂಟ್ ಮಾಡಿ.